ಜಾರಕಿಹೊಳಿ ಅವ್ರು ಭೇಟಿಯಾಗ್ಯಾರ ಸರ್. ಕುಮಟಳ್ಳಿ ಅವ್ರು ಭೇಟಿಯಾಗ್ಯಾರ ಸರ್. ಜಾರಕಿಹೊಳಿ ಅವ್ರು, satish ಜಾರಕಿಹೊಳಿ ಅವ್ರನ್ನ ಭೇಟಿಯಾಗ್ಯಾರ ಸರ್.
ಕುಮಟಳ್ಳಿಯವರು ಏನಾಯ್ತು? ಅದು ಕುಮಟಳ್ಳಿಯವರು ಸತ್
ಹೋದ್ರೆ ಬರ್ತಾರ, congress ಬರ್ತಾರ ಅನ್ನುವಂಥದ್ದು ಏನೋ ಚರ್ಚೆ ಸರ್.
ಬರ್ಬೋದು, ಅದಕ್ಕೇನಾಗಿದೆ?
ಅಂದ್ರೆ ಸೌದಿಯವ್ರ
ಅದು ಎದಕ್ಕೆ ಭೇಟಿಯಾಗ್ಯಾರ ನನಗೇನು ಗೊತ್ತು ಮಾರ್ರೆ.
ಅಂದ್ರೆ ಸೌದಿಯವ್ರ ವಿರುದ್ಧ,
ಕುಮಟಳ್ಳಿ ನನಗೂ ಆತ್ಮೀಯರು. ಅವ್ರು ಫಸ್ಟ್ ಟೈಮ್ MLA ticket ನಾನೇ ಕೊಡಿಸಿದ್ನಿ. ಬಂದ್ಬಿಟ್ಟೆ ಅವ್ರ ಮಗನ ಮದುವೆಗೂ ನಾವು ಹೋಗಿದ್ದೆ.
ಅಂದ್ರೆ ಸೌದಿಯವ್ರ ವಿರುದ್ಧ
ಇಲ್ಲೆಲ್ಲ ಹೋದೆ ಹೋದ್ರೆ ಅದೆಲ್ಲ ಬಿಜಾಪುರ ಬಂದ ನಮ್ಮ ಮನೆಗೆ ಬರ್ತಾರೆ. ಈಗ ನನ್ನ ಮನೆಗೆ ಬಂದ್ರೆ ಕುಮಟಳ್ಳಿ ಏನು congress ಬಂದ್ರೆ ಆಯ್ತಾ ಗೊತ್ತಿಲ್ಲ.
ಅಲ್ಲ,
ಅವ್ರು ಯಾರಕ್ಕೆ ಎದಕ್ಕೆ satish jarkiholi ಭೇಟಿಯಾಗ್ಯಾರ, ಇದನ್ನ satish jarkiholi ಕೇಳಬೇಕು, ಕುಮಟಳ್ಳಿ ಅವ್ರು ಕೇಳಬೇಕು. ನಾನು ಕೇಳಿದ್ರೆ ನಾ ಏನು ಹೇಳಿ, ನನ್ಗೆ ಗೊತ್ತೂ ಇಲ್ಲ ಭೇಟಿ ಮಾಡಿದ್ದು,
ಅಂದ್ರೆ ಸೌದಿಯವ್ರ ವಿರುದ್ಧ ಮಾತಾಡಿ ಈ ಟೈಮಿಗೆ ಭೇಟಿಯಾಗಿದ್ದು.
ನನಗೆ ಗೊತ್ತಿಲ್ಲ. ನಾನು ಅದು ಸತೀಶ್ ಜಾರಕಿಹೊಳಿಗೆ ಮತ್ತು ಇದಕ್ಕೆ ಕುಮಟಳ್ಳಿ ಅವ್ರು ಕೇಳಿ ಯಾಕೆ ಭೇಟಿ ಆಗಿದ್ರು, ಏನು ಕೆಲಸ ಆಯ್ತು ಕೇಳ್ಬೇಕು. ನಮಗೆ ಭಾಳಷ್ಟು ಮಂದಿ ಬಂದು ಭೇಟಿ ಆಗ್ತಾರೆ. ನಾನು ಭಾಳ ಮಂದಿ ನನ್ನ ಮಂತ್ರಿ ಇದ್ರೆ ಎಲ್ಲರೂ ಬಂದು ಭೇಟಿ, BJP ಅವರು MLA ಬಂದು ಭೇಟಿ ಆಗ್ತಾರೆ, ಮಂತ್ರಿಗಳು ಭೇಟಿ ಆಗ್ತಾರೆ, ಫೋನ್ ಮಾಡ್ತಾರೆ, ನಾವು ಅವ್ರು ಮಾತಾಡ್ತೀವಿ, ನಮ್ಮ ಮನೆಗೆ ಬರ್ತಾರೆ, ನಾವು ಅವ್ರ ಮನೆಗೆ ಹೋಗ್ತೀವಿ. ಏನಾಗ್ತದೆ? ಸುಮ್ಮನೆ ಸುಮ್ಮನೆ ಇರಲ್ಲ. ಕುಮಟಳ್ಳಿ ಯಾರು ಬೇರೆ ಜಿಲ್ಲೆದವರ ಆತನವ್ರು, ಅವ್ರು ನಮ್ಮ ಪಕ್ಷದಾಗಿದ್ದವ್ರು. satish jarkiholi ಭೇಟಿ ಏನು ತಪ್ಪೈತಿ?
ಅಂದ್ರೆ ಬರ್ತಾರ.
ಅದು satish jarkiholi ಅವರಿಗೆ ಕುಮಟಳ್ಳಿ ಅವ್ರು ಬರ್ತಾರೋ ಹೋಗ್ತಾರೋ, ಅಥವಾ ಅದು ಆ ವಿಷಯಕ್ಕೆ ಬಂದಾರೋ ಯಾವ ವಿಷಯಕ್ಕೆ ಬಂದಾರೋ ಅಂತ ಹೇಳಿ.
ಸರಿ.
ಅದು ಯಾರೇ ಭೇಟಿ ಆದ್ರೆ ಬರೀ ಇದೇ ಅಂದಂಗೆ ಆಯ್ತಾ ನಿಮಗೆ? ಈಗ ನಮ್ಮ ರಾಜುಗೌಡರು ನಮ್ಮ ಮನೆಗೆ ಬರ್ತಾರಪ್ಪ ಮುಂದೆ ಹೋದ್ರ ಅದಕ್ಕೆ.